ಹೆಚ್ಚು ಜಮೀನಿನ ಸ್ಫೋಟಕ ಸ್ಟೋರಿ ಇದು. ಯಾರು ಯಾರಿಗೆ ಎಷ್ಟೆಷ್ಟು ಬರೆದು ಕೊಟ್ರು ಗೊತ್ತಾ ನಿಮಗೆ? ಲಿಂಗಾಯತರಿಗೆ ಗೊತ್ತಿಲ್ಲದಂತೆಯೇ ಭೂಮಿ ಮಂಗಮಾಯ ಮಾಡಿದ್ದಾರೆ. ಸರ್ಕಾರವೇ ಕೊಟ್ಟ ದಾಖಲೆಗಳಲ್ಲೇ ಅಕ್ರಮವನ್ನ ಸ್ಪಷ್ಟವಾಗಿ ಇಲ್ಲಿ ಕಾಣುವಂಥದ್ದು. ಸರ್ಕಾರದ ಅಧಿಕಾರಿಗಳು ಉತ್ತರ ಕೊಡೋಕೆ ರೆಡಿ ಇದ್ದೀರಾ? ಲಿಂಗಾಯತ ಮುಖಂಡರೇ, ನಮ್ಮ ಜೊತೆ ನಿಂತ್ಕೊಂಡು ನೀವು ಪ್ರಶ್ನೆ ಮಾಡೋದಕ್ಕೆ ನೀವು ಸಿದ್ಧರಾಗಿದ್ದೀರಾ? ಮುಖ್ಯಮಂತ್ರಿಗಳೇ, ಲಿಂಗಾಯತರಿಗೆ ನ್ಯಾಯವನ್ನ ನೀವು ಕೊಡಿಸ್ತೀರಾ? ಇಲ್ಲಿ ಲಿಂಗಾಯತರಿಗೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧವಾಗಿ ಯಾರು ಧ್ವನಿಯನ್ನ ಎತ್ತುತ್ತಾರೆ? ಹಾಗೆ ಲಿಂಗಾಯತರಿಗೆ ಇದು ಗೊತ್ತಿಲ್ಲದ ರೀತಿಯಲ್ಲಿ ಭೂಮಿಯನ್ನ ಒಂದು ಭೂ ಹಗರಣವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಾವಿರಾರು ಎಕರೆಗಳನ್ನ ಈಗಾಗಲೇ ನುಂಗಿ ನೀರು ಕುಡಿದಿದ್ದಾರೆ, ಮಂಗ ಮಾಯ ಮಾಡಿದ್ದಾರೆ. ಆದರೂ ಸಹ ಲಿಂಗಾಯತ ಸಮುದಾಯದ ವ್ಯಕ್ತಿಗಳಿಗೆ ಯಾರಿಗೂ ಸಹ ಇದು ಗೊತ್ತಾಗ್ತಾ ಇಲ್ವಾ? ಲಿಂಗಾಯತರಿಗೆ ಸೇರ್ಬೇಕಾಗಿದ್ದಂತಹ ಸಾವಿರಾರು ಎಕರೆಗಳನ್ನ ಗುಳುಮ್ ಅಂತ ನುಂಗ್ಕೊಂಡಿದ್ದಾರೆ. ನಲವತ್ತು ಸಾವಿರ ಎಕರೆಗೂ ಹೆಚ್ಚಿನ ಜಮೀನನ್ನ ಸ್ಫೋಟಕವಾದಂತಹ ಸ್ಟೋರಿ ಇದು. ಹಾಗಾದ್ರೆ ಇವರು ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ಎಕರೆ ಆಸ್ತಿ ಏನಿದೆ ಅದನ್ನ ಯಾರು ಕೊಟ್ರು, ಯಾರಿಗೆ ಕೊಟ್ರು, ಎಷ್ಟರ ಎಷ್ಟೆಷ್ಟು ಬರೆದು ಕೊಟ್ರು ಅನ್ನೋದು ನಿಮಗೆ ಗೊತ್ತಾ? ಖಂಡಿತವಾಗ್ಲೂ ಕೂಡ ಅದಕ್ಕೋಸ್ಕರ ಲಿಂಗಾಯತ ಸಮುದಾಯದ ಎಲ್ಲ ವ್ಯಕ್ತಿಗಳು ನೀವು ನಮ್ಮ ಜೊತೆ ನಿಂತ್ಕೊಂಡು ಪ್ರಶ್ನೆಯನ್ನ ಮಾಡ್ತೀರಾ? ಹಾಗೆ ಸರ್ಕಾರದ ಅಧಿಕಾರಿಗಳು ಎಲ್ಲಾರು ಏನಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತಹ ಸರ್ಕಾರದ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡೋದಕ್ಕೆ ನೀವೆಲ್ಲ ರೆಡಿ ಇದ್ದೀರಾ? ಯಾವುದಪ್ಪ ಟ್ರಸ್ಟ್ ಅಂತ ನೋಡೋದಾದ್ರೆ ಇದು Sardesai Navalgund Shirasangi trust story. Belagavi ಜಿಲ್ಲೆಯ ಸವದತ್ತಿಯಲ್ಲಿರುವಂತಹ ಟ್ರಸ್ಟ್ ಇದು. ಬೆಳಗಾವಿ ಭಾಗದಲ್ಲಿ ಸವದತ್ತಿ ಫುಲ್ ಫೇಮಸ್ ಆಗಿರುವಂತದ್ದು ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ರೇಣುಕಾ ಯಲ್ಲಮ್ಮರ ಪುಣ್ಯ ಸನ್ನಿಧಿ ಒಂದು ಕ್ಷೇತ್ರ ಏನಿದೆ, ರೇಣುಕಾ ಯಲ್ಲಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಈ ರೀತಿಯಾಗಿ ಅಕ್ರಮ ನಡೀತಾ ಇರುವಂತದ್ದು. ಈ ರೀತಿಯಾಗಿ ಲಿಂಗಾಯತ ಸಮುದಾಯಕ್ಕೆ ದೊಡ್ಡ ಮಟ್ಟದ ರೀತಿಯಲ್ಲಿ ಭೂ ಹಗರಣದ ಅಕ್ರಮ ನಡೀತಾ ಇದ್ರು, ಅನ್ಯಾಯ ನಡೀತಾ ಇದ್ರು. ಯಾವ ಒಬ್ಬ ವ್ಯಕ್ತಿಯೂ ಸಹ ಇದರ ಬಗ್ಗೆ ಧ್ವನಿಯನ್ನ ಎತ್ತಾ ಇಲ್ಲ. ಸರ್ದೇಸಾಯಿ ಅವರ ನವಲಗುಂದ ಶಿರಸಂಗಿ ಟ್ರಸ್ಟ್ ನ ಸ್ಟೋರಿ ಇದು. ಆ ಒಬ್ಬ ಮಹಾತ್ಮ ಪುಣ್ಯಾತ್ಮ ಏನಿದ್ದಾರೆ, ಸಾವಿರಾರು ಎಕರೆ ಆಸ್ತಿಯನ್ನ ಈ ಒಂದು ಟ್ರಸ್ಟ್ಗೆ ನೀಡಿರ್ತಾರೆ. ಒಂದು ಮುಂದಿನ ದಿನಗಳಲ್ಲಿ ಆತ ಆ ಒಂದು ಮಹಾತ್ಮ ನಿಧನರಾಗುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಆಸ್ತಿಗಳೆಲ್ಲ ಬಡ ಜನರಿಗೆ, ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಯೂಸ್ಫುಲ್ ಆಗಲಿ ಎನ್ನುವಂತಹ ರೀತಿಯಲ್ಲಿ ಈ ಒಂದು ಟ್ರಸ್ಟ್ಗೆ ವಿಲ್ ಮಾಡಿ ಕೊಟ್ಟಿರ್ತಾರೆ. ಆದ್ರೆ ಇವರು ಇಲ್ಲಿ ಇದನ್ನ ಈ ಒಂದು ಆಸ್ತಿಗಳನ್ನ ಮಿಸ್ಯೂಸ್ ಮಾಡ್ಕೊಂಡ್ರ?
ಈ ಒಂದು ಬೆಳಗಾವಿಯ ಭಾಗದಲ್ಲಿ ಈ ಒಂದು ರೇಣುಕಾ ಯಲ್ಲಮ್ಮ ಪುಣ್ಯ ಸನ್ನಿಧಿ ಏನಿದೆ, ಆ ಒಂದು ಕ್ಷೇತ್ರವನ್ನ ಲಕ್ಷಾಂತರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ದರ್ಶನವನ್ನ ಪಡಿತಾರೆ. ಅಂತಹ ಒಂದು ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಅಕ್ರಮ ನಡೀತಾ ಇದೆ. ಆದರೂ ಸಹ ಯಾವ ಒಬ್ಬ ಅಧಿಕಾರಿಗಳು ಸಹ ಇದರ ಬಗ್ಗೆ ಧ್ವನಿಯನ್ನು ಎತ್ತುತ್ತಾ ಇಲ್ಲ. ನೀವೇನಾದ್ರೂ ನಮ್ಮ ವಾಹಿನಿಯನ್ನ ಈ ಒಂದು ಸುದ್ದಿಯನ್ನ ನೋಡ್ತಾ ಇದ್ರೆ ಈಗಲಾದ್ರೂ ನೀವು ಎಚ್ಚೆತ್ಕೊಳ್ಳಿ, ಇದರ ವಿರುದ್ಧವಾಗಿ ಧ್ವನಿಯನ್ನ ಎತ್ತಿ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಲೇಬೇಕು. ಯಾಕೆ ಅಂತಂದ್ರೆ ಈ ರೀತಿಯಾಗಿ ದೊಡ್ಡ ಮಟ್ಟದ ರೀತಿಯಲ್ಲಿ ಭೂ ಹಗರಣ ನಡೀತಾ ಇದ್ರು ಕೂಡ ಯಾಕೆ ಎಲ್ಲರೂ ಸೈಲೆಂಟ್ ಆಗಿ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅನ್ನೋದೇ ನಮಗೆ ಪ್ರಶ್ನೆಯಾಗಿರುವಂತದ್ದು. ಇಲ್ಲಿ ನೋ ಧರ್ಮಾತ್ಮ ಬರೆದುಕೊಟ್ಟಂತಹ ಆಸ್ತಿಯನ್ನೇ ನುಂಗಿದ ಅಧಿಕಾರಿಗಳು. ಬ್ರಿಟಿಷರ ಕಾಲದಲ್ಲೇ ಆಸ್ತಿ ದಾನ ಮಾಡಿದಂತಹ ಮಹಾತ್ಮ ಏನಿದ್ರೆ ಆತನ ಆಸ್ತಿಯನ್ನೆಲ್ಲ ನುಂಗಿದ್ದಾರೆ. ಶಿರಸಂಗಿ ಸರ್ ದೇಸಾಯಿ ಎಂದೆಂದಿಗೂ ಖ್ಯಾತರಾಗಿದ್ದಂಥವರು. ಹತ್ತು ಗ್ರಾಂ ಸೇರಿ ಇಡೀ ಆಸ್ತಿ ಟ್ರಸ್ಟ್ಗೆ ವಿಲ್ ಮಾಡಿದಂತಹ ದೇಸಾಯಿ ವಿಲ್ ಭಾವ ಮಾಡಿ ದಾಖಲೆಗೆ ಒಪ್ಪಿಸಿದ್ದೇನೆ. ಲಿಂಗಾಯತ ಸಮುದಾಯದ ಸುಧಾರಣೆಗೆ ಆಸ್ತಿ ದಾನ. ಹಾಗಾದ್ರೆ ಈ ಒಂದು ಕೋಟಿ ಕೋಟಿ ಆಸ್ತಿಯನ್ನ ಯಾರು ನುಂಗಿದ್ರು? ಇದರ ಹಿಂದೆ ಯಾರಿದ್ದಾರೆ? ಆ ಒಬ್ಬ ಮಹಾತ್ಮ ಪುಣ್ಯಾತ್ಮ ಸಾವಿರಾರು ಎಕರೆಗಳನ್ನ ಈ ಒಂದು ಟ್ರಸ್ಟ್ಗೆ ಒಂದು ವಿಲ್ಮನ್ನ ಮಾಡಿಕೊಂಡು ಏನು ಒಂದು ಬಡ ಜನರಿಗೆ ಉಪಯೋಗವಾಗಲಿ ಎನ್ನುವಂತಹ ರೀತಿಯಲ್ಲಿ ಆ ಒಂದು ಲಿಂಗಾಯತ ಸಮುದಾಯದ ಜನರಿಗೆ, ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಇದು ಏನು ಒಂದು ಉಪಯೋಗವಾಗಲಿ ಎನ್ನುವಂತಹ ರೀತಿಯಲ್ಲಿ ಆ ಆ ಒಬ್ಬ ಮಹಾತ್ಮ ಪುಣ್ಯಾತ್ಮ ಒಂದು ದಾನವನ್ನ ಮಾಡಿದ್ರೆ ಅದನ್ನ ಇವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರಾ? ಹಾಗಾದ್ರೆ ಆ ಒಂದು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಎಕರೆ ಆಸ್ತಿ, ಸಾವಿರಾರು ಎಕರೆ ಆಸ್ತಿ ಎಲ್ಲೋಯ್ತು? ಇದರ ಹಿಂದೆ ಯಾರಿದ್ದಾರೆ? ಹಾಗಾದ್ರೆ ಇವರು ನೀಡಿರುವಂತಹ ಏನಾದರೂ ಯಾರ್ಯಾರಿಗೆ ಈ ಒಂದು ಆಸ್ತಿಯನ್ನ ಬರೆದು ಕೊಟ್ಟರು, ಆ ಒಂದು ಎಲ್ಲ ದಾಖಲೆಗಳು ಇವರ ಹತ್ರ ಇದ್ದಾವ? ಖಂಡಿತವಾಗ್ಲೂ ಇಲ್ಲಿ ಒಂದು ಲೆಕ್ಕಾಚಾರವನ್ನ ನಾವು ನೋಡ್ಲೇಬೇಕಾಗುತ್ತೆ. ಯಾಕೆ ಅಂತಂದ್ರೆ ಒಂದಲ್ಲ ಎರಡಲ್ಲ, ಸಾವಿರಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಅಧಿಕವಾದಂತಹ ಎಕರೆ ಆಸ್ತಿಗಳನ್ನ ಸುಮ್ಮ ಸುಮ್ಮನೆ ಇವರಿವರ ಹೆಸರಿಗೆ ಬರೆದುಕೊಳ್ತಾ ಇದ್ದಾರಾ ಎನ್ನುವಂತಹ ಅನುಮಾನಗಳು ಕೂಡ ಸೃಷ್ಟಿಯಾಗುತ್ತೆ. ಅಲ್ಲಿರುವಂತಹ ಅಧಿಕಾರಿಗಳು ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಲೇಬೇಕು. ಇನ್ನು ನಮಗೆ ಬರ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ಅಲ್ಲಿರುವಂತಹ ಅಧಿಕಾರಿಗಳ ಕೈ ಚಳಕವೂ ಕೂಡ ಇದೆ ಎನ್ನುವಂತಹ ರೀತಿಯಲ್ಲಿ ಅನುಮಾನಗಳು ಸಹ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಇಂತಹ ದೇಸಾಯಿ ಅವರ ಕನಸನ್ನ ನುಚ್ಚು ನೂರು ಮಾಡಿದ್ದಾರೆ. ಈ ಒಂದು ದೇಸಾಯಿ ಅವರು ಏನು ಲಿಂಗರಾಜರು ಏನಿದ್ದಾರೆ, ದಾನ ಧರ್ಮದಲ್ಲಿ ಕರ್ಣನನ್ನೇ ಮೀರಿಸ್ತಾ ಇದ್ರು ಎನ್ನುವಂಥದ್ದು. ಅಂತಹ ಮಹಾನುಭಾವನಿಗೆ ಈಗ ಮೋಸ ಮಾಡಿದ್ದಾರಾ ಇವರು? ಯಾಕೆ ಅಂತಂದ್ರೆ ನಲವತ್ತೇಳು ಸಾವಿರ ಎಕರೆ ಆಸ್ತಿಯನ್ನ ಇವರು ನುಂಗಿ ನೀರು ಕುಡಿದಿದ್ದಾರಾ ಎನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಇಲ್ಲಿ ಉದ್ಭವ ಆಗುತ್ತೆ.
ಮಹಾತ್ಮ ಧರ್ಮಾತ್ಮ ಬರೆದುಕೊಟ್ಟಂತಹ ಆಸ್ತಿಯನ್ನ ಅಧಿಕಾರಿಗಳೇ ನುಂಗಿ ನೀರು ಕುಡಿದ್ರ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಸಹ ಇಲ್ಲಿ ಮೂಡುತ್ತೆ. ಯಾಕೆ ಅಂತಂದ್ರೆ ಇವರು ಬ್ರಿಟಿಷರ ಕಾಲದಲ್ಲೇ ಆಸ್ತಿಯನ್ನ ದಾನ ಮಾಡಿದಂತಹ ಮಹಾತ್ಮ ಇವರು. ಈ ಶಿರಸಂಗಿ ಸರದೇಸಾಯಿ ಎಂದೆಂದಿಗೂ ಕೂಡ ಖ್ಯಾತರಾಗಿದ್ದಂತಹ ಲಿಂಗರಾಜರು ಇವರು. ಮತ್ತು ಹತ್ತು ಗ್ರಾಮ ಸೇರಿ ಇಡೀ ಆಸ್ತಿ ಟ್ರಸ್ಟ್ಗೆ ವಿಲ್ ಮಾಡಿದ್ದ ದೇಸಾಯಿ ಅವರು ವಿಲ್ ಭಾವ ಮಾಡಿ ದಾಖಲೆಗೆ ಒಪ್ಪಿಸಿದ್ದೇನೆ ಅನ್ನುವಂತಹ ರೀತಿಯಲ್ಲಿ ಲಿಂಗಾಯತ ಸಮುದಾಯದ ಶಿಕ್ಷಣ ಸುಧಾರಣೆಗೆ ಆಸ್ತಿಯನ್ನಾಗಿ ಮಾಡಿದ್ರು. ಇವರು ಲಿಂಗರಾಜರು ಏನಿದ್ದಾರೆ ದಾನ ಧರ್ಮಗಳಲ್ಲಿ ಕರ್ಣನನ್ನೇ ಮೀರಿಸ್ತಾ ಇದ್ರು ಅನ್ನುವಂತಹ ಮಾತುಗಳು ಕೂಡ ಕೇಳಿದೆ. ಇದೆಲ್ಲದರ ಮಧ್ಯೆ ಆ ಒಬ್ಬ ಮಹಾತ್ಮ ಪುಣ್ಯತ ಪುಣ್ಯಾತ್ಮ ಕಂಡಂತಹ ಕನಸುಗಳನ್ನೆಲ್ಲ ಇಲ್ಲಿ ನುಚ್ಚು ನೂರು ಮಾಡಿದ್ದಾರ ಅಧಿಕಾರಿಗಳು ಎನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಕೂಡ ಮೂಡುತ್ತೆ. ಯಾಕೆಂದ್ರೆ ನಮ್ಮ ಜನತಾ ನ್ಯೂಸ್ನಿಂದ ದಾಖಲೆ ಸಮೇತ ಈ ಒಂದು ಅಕ್ರಮಗಳನ್ನ ನಾವು ಬಯಲು ಮಾಡ್ತೇವೆ. ಕೋಟಿ ಕೋಟಿ ಆಸ್ತಿಯನ್ನ ಯಾರೆಲ್ಲ ನುಂಗಿದ್ರು, ಇದರ ಹಿಂದೆ ಯಾರಿದ್ದಾರೆ ಅನ್ನೋದೇ ಈಗ ಅನುಮಾನಗಳೆಲ್ಲ ಏನ್ ಮೂಡ್ತಾ ಇದೆ. ಇದಕ್ಕೆ ನಮ್ಮ ಜನತಾ ವಾಹಿನಿ ಇದರ ಹಿಂದಿರುವಂತಹ ರಹಸ್ಯಗಳನ್ನೆಲ್ಲ ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ. ಏನೋ ಶಿರಸಂಗಿ ಟ್ರಸ್ಟ್ ನಲ್ಲಿ ಪ್ರಭಾವಿ ರಾಜಕಾರಣಿಗಳು ಇದ್ದಾರೆ ಅನ್ನುವಂತಹ ಅನುಮಾನಗಳು ಕೂಡ ಹುಟ್ಟಿಕೊಂಡಿರುವಂತದ್ದು. ಸಚಿವ ಎಂ ಬಿ ಪಾಟೀಲ್ ಕೂಡ ಗೌರವಾನ್ವಿತ ಟ್ರಸ್ಟಿ. ಈಗಾಗಲೇ ಸಚಿವ ಪಾಟೀಲ್ಗೆ ಎಲ್ಲ ಅಕ್ರಮ ಗೊತ್ತಿದ್ರು ಕೂಡ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅನ್ನುವಂತಹ ಅನುಮಾನಗಳು ಕೂಡ ಇಲ್ಲಿ ವ್ಯಕ್ತವಾಗುವಂಥದ್ದು. ಭೂಕಾಂಡದ ಇಂಚಿಂಚು ಮಾಹಿತಿ ಈಗ ಅವರಿಗೆ ಗೊತ್ತಿರುವಂತದ್ದೇ, ಆದರೂ ಸಹ ಅವರು ಇಲ್ಲಿ ಧ್ವನಿಯನ್ನು ಎತ್ತುತ್ತಾ ಇಲ್ವಾ? ಶಿರಸಂಗಿ ಟ್ರಸ್ಟ್ ಆಸ್ತಿ ಕಣ್ಮರೆಯಾಗಿರುವುದು ಅವರಿಗೆ ಗೊತ್ತಿರುವಂತದ್ದೇ, ಆದರೂ ಕೂಡ ಇವರು ಇಲ್ಲಿ ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ? ಸರ್ದೇಸಾಯಿ ಧಕ್ಕೆ ಬಂದಿರುವುದು ಇವರಿಗೆ ಗೊತ್ತಿರುವಂತದ್ದೇ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಮೌನಕ್ಕೆ ಶರಣೇಕೆ ಪಾಟೀಲರಕ್ಕೆ?